ಸರ್ಕಾರಿ ಗೋಮಾಳ ಕಬಳಿಸಲು ಕೆಡಿಪಿ ಸದಸ್ಯ ಚೇತನ್ ಹಾಗೂ ಅವರ ತಂದೆ ಚಂದ್ರೇಗೌಡ ಯತ್ನ. ಈ ಹಿಂದೆ ಇದ್ದ ತಾಲೂಕು ದಂಡಾಧಿಕಾರಿಗಳ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದನೆ. ಸರ್ಕಾರಿ ಜಾಗ ಉಳಿಸಲು ಬೃಹತ್ ಹೋರಾಟದ ಎಚ್ಚರಿಕೆ ನೀಡಿದರು.
ಬೇಲೂರು ತಾಲೂಕಿನ ಬಿಕ್ಕೋಡು ಹಾಗೂ ಚೋಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೆಂಟರಲ್ಲಿರುವ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಐದು ಎಕರೆ ಸರ್ಕಾರಿ ಗೋಮಾಳ ಜಾಗವನ್ನು ಕೆಡಿಪಿ ಸದಸ್ಯ ಚೇತನ್ ಹಾಗೂ ಅವರ ಕುಟುಂಬದವರು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಜಾಗವನ್ನು ಕಬಳಿಸುವ ಹುನ್ನಾರ ಮಾಡುತ್ತಿದ್ದಾರೆ ಎಂದು ಗ್ರಾಮಸ್ಥರಾದ ಆಸಿಫ್, ಚಂದನ್, ಯದುನಂದನ್ ಆರೋಪಿಸಿದರು. ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ವೆ ನಂಬರ್ ಹದಿನೆಂಟರಲ್ಲಿ ಐದು ಎಕರೆಗೂ ಹೆಚ್ಚು ಸರ್ಕಾರಿ ಗೋಮಾಳದ ಜಾಗವಿದ್ದು, ಇಲ್ಲಿ ಸುಮಾರು ಮೂವತ್ತು ಕುಟುಂಬಗಳು ಈಗಾಗಲೇ ಅಲ್ಲಿ ಒತ್ತುವರಿ ಮಾಡಿಕೊಂಡಿದ್ದು, ಈ ಜಾಗ ಬಿಕ್ಕೋಡು ಹಾಗೂ ಚೋಕನಹಳ್ಳಿ ಗ್ರಾಮದ ಸಾರ್ವಜನಿಕರ ಉಪಯೋಗಕ್ಕೆ ಮೀಸಲಿಡಲು ಇಡೀ ಗ್ರಾಮಸ್ಥರು ನಿರ್ಧರಿಸಿದ್ದು, ಅಲ್ಲಿಯ ಒತ್ತುವರಿದಾರರು ಗ್ರಾಮದ ಅಭಿವೃದ್ಧಿಗೆ ಬಿಟ್ಟುಕೊಡಲು ಎಲ್ಲರೂ ಸಿದ್ಧರಿದ್ದು, ಆದರೆ ಇಲ್ಲಿಯ ಕೆಡಿಪಿ ಸದಸ್ಯ ಚೇತನ್ ಎಂಬುವರು ಹಾಗೂ ಅವರ ತಂದೆ ಕೋಟ್ಯಾಂತರ ಬೆಲೆ ಬಾಳುವ ಆಸ್ತಿ ಕಬಳಿಸಲು ರಾತ್ರಿ ಸಮಯ ಹೊಂಚು ಹಾಕಿ ಅಲ್ಲಿದ್ದ ಮರಗಿಡಗಳನ್ನು ನೆಲಸಮ ಮಾಡಿ ಅಧಿಕಾರಿಗಳನ್ನು ಹೆದರಿಸುವುದು ಎಲ್ಲ ಅಧಿಕಾರಿಗಳು ಹಾಗೂ ಮಂತ್ರಿಗಳು ಗೊತ್ತಿದ್ದಾರೆ ಎಂದು ಹೆದರಿಸುವ ಕೆಲಸ ಕೆಡಿಪಿ ಸದಸ್ಯ ಮಾಡುತ್ತಿದ್ದು, ಇನ್ನು ಅವರ ತಂದೆ ಈ ಜಾಗಕ್ಕೆ ಸಂಬಂಧಿಸಿದಂತೆ ದಂಡಾಧಿಕಾರಿ ಮಮತಾ ರವರು ದಾಖಲಾತಿ ಪರಿಶೀಲಿಸಿ ಇದು ಸರ್ಕಾರಿ ಆಸ್ತಿ, ಇದನ್ನು ಯಾರು ಸಹ ಒತ್ತುವರಿ ಮಾಡಬಾರದು, ಸಾರ್ವಜನಿಕರು ತಿಳಿಸಿದಂತೆ ರುದ್ರಭೂಮಿ, ಶಾಲಾ ಆಟದ ಮೈದಾನ, ಬಸ್ ನಿಲ್ದಾಣ, ಸರ್ಕಾರಿ ಆಸ್ಪತ್ರೆ, ವಸತಿ ಗೃಹಗಳು ಹಾಗೂ ಬಿಕ್ಕೋಡು ಗ್ರಾಮದ ಆಶ್ರಯ ನಿವಾಸಿಗಳಿಗೆ ನಿವೇಶನ ನೀಡಲು ಬಳಸುವಂತೆ ಮಾಹಿತಿ ನೀಡಿ ಅವರಿಗೆ ತಿಳುವಳಿಕೆ ನೋಟಿಸ್ ನೀಡಿದ್ದು, ಅಂತಹ ದಕ್ಷ ಅಧಿಕಾರಿ ವಿರುದ್ಧ ಕೀಳುಮಟ್ಟದಲ್ಲಿ ನಾಲಿಗೆ ಹರಿಬಿಟ್ಟಿದ್ದು ಸರಿಯಲ್ಲ. ಅಲ್ಲಿದ್ದಂತಹ ಮರಗಿಡಗಳನ್ನು ಕಡಿದು ಹಾಕಿದ ಹಿನ್ನೆಲೆಯಲ್ಲಿ ನಮ್ಮ ಮೇಲೆ ಮಚ್ಚಿಡಿದು ಹಲ್ಲೆಗೆ ಯತ್ನಿಸಿದ್ದಾರೆ. ಇದರ ಜೊತೆಯಲ್ಲಿ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆಂದು ಹೆದರಿಸಿ ಈಗಿರುವ ತಾಲೂಕು ದಂಡಾಧಿಕಾರಿಗಳು ನಮ್ಮ ಹೆಸರಿಗೆ ಈ ಜಾಗ ನೀಡಿದ್ದಾರೆಂದು ಅವರ ಹೆಸರು ದುರ್ಬಳಕೆ ಮಾಡುತ್ತಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದೇವೆ. ಅಪ್ಪ ಮಕ್ಕಳ ಈ ದೌರ್ಜನ್ಯಕ್ಕೆ ಬಿಕ್ಕೋಡು ಜನರು ಅವರಿಗೆ ಶಾಪ ಹಾಕುತ್ತಿದ್ದು, ಇನ್ನು ಕೆಡಿಪಿ ಸದಸ್ಯ ಚೇತನ್ ಸರ್ಕಾರಿ ಆಸ್ತಿಯನ್ನು ಅವರ ಹೆಸರಿಗೆ ಮಾಡಿಕೊಳ್ಳುತ್ತಿರುವುದು ನಮ್ಮ ಬಳಿ ದಾಖಲೆ ಇದೆ ಹಾಗೂ ಗ್ರಾಮ ಪಂಚಾಯಿತಿ ಕಟ್ಟಡವನ್ನು ಸ್ವಂತಕ್ಕೆ ಬಳಸಿ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ಬಿ ಶಿವರಾಮ್ ರವರು ಹೇಳಿದ್ದು, ಮಾನ್ಯ ಶಾಸಕರಿಗೂ ಭೂ ಕಬಳಿಕೆ ವಿಚಾರ ವಿಷಯ ತಿಳಿದಿದ್ದು, ಈ ಜಾಗವನ್ನು ಸರ್ಕಾರಿ ಆಸ್ತಿ ಎಂದು ಈಗಿರುವ ತಹಶೀಲ್ದಾರ್ ಕೂಡಲೇ ನಾಮಫಲಕ ಅಳವಡಿಸದಿದ್ದರೆ ಬಿಕ್ಕೋಡು ಜನರು ಉಗ್ರ ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ನಲ್ಲಿ ಸರ್ವೆ ನಂಬರ್ ಹದಿನೆಂಟರಲ್ಲಿ ಒಂದು ಈಗ ಗೋಮಾಳ ಜಾಗ ಅಂತ ಒಂದು ಐದು ಎಕರೆ ಖಾಲಿ ಜಾಗ ಇದೆ. ಅದನ್ನು ಗ್ರಾಮಸ್ಥರೆಲ್ಲ ಈ ಯಾರಿಗೆ ಸೈಟ್ ಇಲ್ಲ ಅಂಥವ್ರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಫಿಫ್ಟಿ ಸೆವೆನಲ್ಲಿ ತುಂಬ ಜನ ಒಂದು ಮೂವತ್ತು ಜನ ಅರ್ಜಿ ಹಾಕೊಂಡಿದ್ದಾರೆ. ಆದರೆ ನಮ್ಮ ಬಿಕ್ಕೋಡಿನ ಚಂದ್ರೇಗೌಡರು, ನಮ್ಮ ಈಗ ಕೆ ಡಿ ಬಿ ಸದಸ್ಯ ಏನಿದ್ದಾರೆ ಚೇತನ್ ಗೌಡರವರ ತಂದೆಯವರು, ಆ ಜಾಗಕ್ಕೆ ನಿನ್ನೆ ಹೋಗಿ ಮರ ಕಡ್ದಿದ್ದಾರೆ. ಅಲ್ಲಿ ಅಲ್ಲಿರುವಂಥ ಮರಗಳನ್ನ, ಕಾಫಿ ಗಿಡಗಳನ್ನ ಕಡ್ದು ಬಿಟ್ಟು ನಾವು ಕೇಳಕ್ಕೆ ಹೋಗಿದ್ದಕ್ಕೆ ಈ ಜಾಗ ನನಗೆ ತಹಸೀಲ್ದಾರರು ಬರ್ಕೊಟ್ಟಿದ್ದಾರೆ, ನನಗೆ ಹೇಳಿದ್ದಾರೆ, ಸರ್ವೆ ಮಾಡ್ಕೊಟ್ಟಿದ್ದಾರೆ, ಸ್ಕೆಚ್ ಮಾಡ್ಕೊಟ್ಟಿದ್ದಾರೆ, ಎಲ್ಲ ರೆಡಿ ಆಗಿದೆ ನನ್ನ ಡಾಕ್ಯುಮೆಂಟ್ಸ್ ಅಂತ ಅಲ್ಲಿರೋ ಮರಗಳನ್ನೆಲ್ಲ ಕಡ್ದಿದ್ದಾರೆ. ನಾವು ಕೇಳಕ್ಕೆ ಹೋಗಿದ್ದಕ್ಕೆ ಕತ್ತಿ ತಗೊಬಂದು ನಮಗೆ ಬೆದರಿಸಿದ್ದಾರೆ.
ಕಾಫಿ ಗಿಡ ಎಷ್ಟಿದಾವೆ ಅಷ್ಟು ಕಡ್ದಿದ್ದಾರೆ. ಅದು ಸರ್ಕಾರಿ ಜಾಗ. ಬಿಕ್ಕೋಡಿನ ಸಾರ್ವಜನಿಕರಿಗೆ ಒಂದು ಗ್ರೌಂಡ್ ಮಾಡ್ಕೊ ಬರ್ತಿದ್ವಿ, ಬಟ್ ಅದು ಗೋಮಾಳ ಜಾಗ. ಒಂದು ಮೂವತ್ತು ಜನಕ್ಕೆ ಸೈಟ್ ಆಗುತ್ತೆ ಅಂತ ನಾವು ಮಾಡ್ಕೊ ಬಂದಿದ್ವಿ. ಬಟ್ ಈಗ ಏನು ಮಾಡ್ತೀವಿ, ಇವರೊಬ್ಬರು ನಮಗೆ ಕೆ ಡಿ ಬಿ ಸದಸ್ಯ ಆಗಬೇಕು, ಇಲ್ಲ ಸರ್ಕಾರಕ್ಕೆ ಏನಕ್ಕಾದ್ರೂ ಒಂದು ರಿಸರ್ವೇಷನ್ ಮಾಡ್ಕೋಬೇಕು, ಒಂದು ಸ್ಕೂಲ್ ಗ್ರೌಂಡ್ ಬೇಕು.
ಈಗ ಆಲ್ರೆಡಿ.
ಈ ವೇಳೆ ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮಸ್ಥರಾದ ಯೋಗೇಶ್, ಸೋಮಶೇಖರ್ ಹಾಜರಿದ್ದರು. Ganesh, TV forty six news Kannada, Belur.
You are watching T V forty-six News Kannada.